Hello warriors, ನಮಸ್ಕಾರ ಎಲ್ಲರಿಗೂ. Welcome to Nav Disha Coaching Class, Belagavi Tilakwadi. ಎಲ್ಲರಿಗೂ ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸೊ ಇವತ್ತು SSC GD final date ಯಾವಾಗಿದೆ ಅಂತ ನಾನು ಎಕ್ಸಾಕ್ಟ್ ಡೇಟ್ ಕೂಡ ಹೇಳ್ಕೊಡ್ತೀನಿ. ಜಸ್ಟ್ ಅದರಿಂದ ಜಾಸ್ತಿ ಇಲ್ಲ, ಒಳಗಿನ ನ್ಯೂಸ್ ಇದೆ. ಸೊ ಇದು ನೋಡ್ರಿ, ವೀಡಿಯೋಸ್ ಕಂಪ್ಲೀಟಾಗಿ ನೋಡ್ರಿ ಇದು. ಸೊ SSC GD 2026ದಾಗ ರೆಡಿ ಮಾಡ್ತಾ ಇರೋ ಹುಡುಗರಿಗೂ ಅವ್ರಿಗೂ ಒಂದು ಸ್ವಲ್ಪ ಮಾಹಿತಿ ಇದೆ ಇದರಲ್ಲಿ ಕಟ್ ಆಫ್ ಯಾವ ಥರ ಹೋಗುತ್ತೆ ಅಂತ. ಮತ್ತು 2025 ಬರ್ದಿರೋ ಅಂತಾರೆ ಕಾಯ್ತಾ ಇರೋದು ರಿಸಲ್ಟ್ ಯಾವಾಗ ಅಂತ. ಸೊ ನಿಮಗೆ ಎಕ್ಸಾಕ್ಟ್ಲಿ ಹೇಳ್ತಾ ಇದ್ದೀನಿ, ಆ ಥರ ಕರೆಕ್ಟಾಗಿ ಪ್ರೂಫ್ ವಿತ್ ಪ್ರೂಫು ಹೇಳ್ಕೊಡ್ತೀನಿ ನಾನು ನಿಮಗೆ ಎಕ್ಸಾಕ್ಟ್ಲಿ ರಿಸಲ್ಟ್ ಯಾವಾಗ ಬರುತ್ತೆ ಅಂತ. ಫೈನ್. ಸೊ ನಿಮ್ಗೆ ಗೊತ್ತಿದೆ. ಸೊ ಆಲ್ರೆಡಿ ಇವಾಗ ಭಾಳಷ್ಟು. ಸೊ ಇನ್ನೊಂದು ಅದಕ್ಕೆ ಹೋಗಿದ್ದ ಮುಂಚೆ SSC GD guarantee batch already start ಆಗಿದ್ದಾವೆ. ಲಾಸ್ಟ್ ಕೊನೆಯಾಗಿ ಒಂದು 15 ಸೀಟ್ಸ್ ಉಳಿದಾವೆ. So those who are interested, SSC GD 2026 guarantee batch start ಇದೆ ನವದಿಶಾ ಕೋಚಿಂಗ್ ಕ್ಲಾಸಲ್ಲಿ. ಸೊ ಏನಾದರೂ ಮಾಹಿತಿ ಬೇಕಂದರೆ ಈ ನಂಬರ್ಗೆ ಫೋನ್ ಹಚ್ಚಿರಿ. ಫೈನ್. ಸೊ ಅದೇ ಥರ ನಾನು SSC GD ಓದ್ತಾ ಇರೋ ಹುಡುಗರಿಗೆ, ಸೊ ಅವ್ರಿಗೆ ಆಲ್ರೆಡಿ ಒಂದು ಮ್ಯಾರಥಾನ್ ಕ್ಲಾಸ್ ತೊಗೊಂಬಂದಿದ್ದೆ ನಾನು. ರೇಷಿಯೋ ಪ್ರಪೋರ್ಷನ್, ಪರ್ಸೆಂಟೇಜ್ ಮತ್ತು ಪ್ರಾಫಿಟ್ ಆ್ಯಂಡ್ ಲಾಸ್ದಿಂದ. ಡಿಸ್ಕೌಂಟ್ ಇಲ್ಲ ಇದರಲ್ಲಿ, only profit and loss. So ಮೂರು ಚಾಪ್ಟರ್ದಿಂದ 2025 ಅಂದರೆ ರೀಸೆಂಟ್ಲಿ ಈ ವರ್ಷ ಈ ಜನವರಿದಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು SSC GDದು. ಅದೇ ಎಕ್ಸಾಮ್ದು ಎಲ್ಲ ಕ್ವಶನ್ಸ್ಗಳು ನಾನು ಈ ಥರ ಸಾಲ್ವ್ ಮಾಡಿದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ ಇನ್ನೂ ತನಕ ನೋಡ್ರಿ, ಇವಾಗ ಪ್ರಿಪೇರ್ ಆಗ್ತಾ ಇರುವಂಥ ಹುಡುಗರು. ಫೈನ್. ಸೊ ಬರೋಣ ಇವಾಗ. ಸೊ ಎಕ್ಸಾಮ್ ಡೇಟ್ ಯಾವಾಗಿದೆ ಸರ್, ಅಂದರೆ ರಿಸಲ್ಟ್ ಡೇಟ್ ಯಾವಾಗಿದೆ SSC GD ಅಂತ ತುಂಬ ಹುಡುಗರು ಇವಾಗ ಕಾಯ್ಕೋತ್ ಕೂತಿದ್ದಾರೆ. ಲಾಸ್ಟ್ ಇಯರ್ ಎಕ್ಸಾಮ್ ಬರ್ದಿರೋರು ಅಂತವ್ರು ಮೆಡಿಕಲ್ಲು ಆಗಿದೆ ಅವ್ರದ್ದು ಆಲ್ರೆಡಿ, ಫಿಸಿಕಲ್ ಮೆಡಿಕಲ್ ಎಲ್ಲ ಆಗಿಬಿಟ್ಟಿದೆ. ಜಸ್ಟ್ ಇವಾಗ ಫೈನಲ್ ರಿಸಲ್ಟ್ ನಮ್ಗೆ ಹೆಸರಲ್ಲಿ ಇರುತ್ತಾ ಇಲ್ಲ ಅದಷ್ಟೇ ನೋಡ್ಬೇಕಂತ ಕಾಯ್ತಾ ಇದ್ದಾರೆ. ಸೊ ಇವಾಗ ಆಲ್ರೆಡಿ ಗೊತ್ತಿದೆ, ರೋಜ್ಗಾರ್ ಮೇಳ, ಉದ್ಯೋಗ ಮೇಳ ಅನ್ಕಸಿಂದ ಅವರು ಕಂಡಕ್ಟ್ ಮಾಡ್ತಾರೆ ಪ್ರತಿ ವರ್ಷ. ನಮ್ಮ ಸರ್ಕಾರ ನರೇಂದ್ರ ಮೋದಿ ವತಿಯಿಂದ ಬಂದಿರುವಂಥ ಪಾಲಿಸಿ ಉದ್ಯೋಗ ಮೇಳವನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಉದ್ಯೋಗ ಮೇಳ ಇದೇ ವರ್ಷದಲ್ಲಿ ಅವರು ಮಾಡಬೇಕಾಗಿದ್ದೆ 18ನೇ ಉದ್ಯೋಗ ಮೇಳ 28ನೇ ತಾರೀಕು ತನಕ ಅವ್ರು ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತ ಕಸಿಂದ ಗೊತ್ತಾಗಿದೆ ವಿಷಯ. ಓಕೆ, ಸೊ 28ನೇ ತಾರೀಕು ತನಕ ಮಾಡಬೇಕಂದ್ರೆ ಅವರು ಅಷ್ಟರ ಒಳಗೆ ರಿಸಲ್ಟ್ ಬರಬೇಕು. ರಿಸಲ್ಟ್ ಬಂದಾಗೆ ಉದ್ಯೋಗ ಮೇಳದಲ್ಲಿ ಅವ್ರು ಏನು ಮಾಡ್ತಾರೆ, ಹುಡುಗರ್ನ ಕರ್ದ ಕಸಿಂದ ಸ್ಟೇಜ್ ಮೇಲೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್, ಜಾಯ್ನಿಂಗ್ ಲೆಟರ್ ಕೊಡ್ತಾರೆ. ಸೊ ರಿಸಲ್ಟ್ಗಿಂತ ಮುಂಚೆ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದ್ರಗೋಸ್ಕರ 28 ಮಾತ್ರ ಆ ಡೇಟ್ಗಿಂತ ಮುಂಚೆನೇ ರಿಸಲ್ಟ್ ಬರಬೇಕು. ಯಾವಾಗಂತ ಅದನ್ನೂ ಹೇಳ್ತೀನಿ ನಾನು ನಿಮಗೆ ಎಕ್ಸಾಕ್ಟ್ಲಿ. ನೋಡ್ರಿ, ಉದ್ಯೋಗ ಮೇಳ ನಮ್ಮ ಬೆಂಗಳೂರಲ್ಲಿ BSFದವ್ರು ಕಂಡಕ್ಟ್ ಮಾಡೋರಿದ್ದಾರೆ. ಆಲ್ರೆಡಿ ಅವರು ಇದ್ರದ್ದು ಒಂದು ಶೆಡ್ಯೂಲ್ ಬಿಟ್ಟಿದ್ದಾರೆ. ಶೆಡ್ಯೂಲ್ ಎಲ್ಲ ಲೊಕೇಶನ್ಸ್ಗಳು ಮತ್ತು ಸೆಂಟರ್ಗಳಿಗೂ ಬಿಟ್ಟಿದ್ದಾರೆ. ಕರ್ನಾಟಕ STS BSF Bengaluru, ಬೆಂಗಳೂರಲ್ಲಿ BSF ವತಿಯಿಂದ ಉದ್ಯೋಗ ಮೇಳವನ್ನು ಕಂಡಕ್ಟ್ ಮಾಡೋ ಪ್ಲ್ಯಾನ್ ಆಗಿದೆ. ಫೈನ್. ಸೊ ಇವಾಗ ಮತ್ತೆ ಬೇರೆ CISFದವ್ರದ್ದು ಟ್ರೈನಿಂಗ್ ಕ್ಯಾಲೆಂಡರ್ ಎಲ್ಲಕ್ಕಿಂತ ಮುಂಚೆನೇ ಬಂದಿರೋದಂತ CISF training calendar ಪ್ರಕಾರ ನೋಡಿದಾಗ ಬೇಸಿಕ್ ಟ್ರೈನಿಂಗ್ ಏನಿದೆ ಅಲ್ಲ, Basic constable GD training ಏನಿದೆ, 1500 ಮೇಲ್ಸ್ ನೋಡ್ಬೋದು ನೀವು ಇಲ್ಲಿ ಕರೆಕ್ಟಾಗಿ. 1500 ಜನ ಏನು ಇಂಡಕ್ಟ್ ಮಾಡ್ತಾ ಇದ್ದಾರೆ ಮೇಲ್ಸ್, ಅವ್ರದ್ದು ಜಾಯ್ನಿಂಗ್ ಡೇಟ್ ಯಾವಾಗಿಂದ ಅದು ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಕೊಟ್ಟಿದ್ದಾರೆ. 12-1-2026, ಅಂದರೆ 12ನೇ ಜನವರಿ, ಜನವರಿ 12ರಿಂದ ಟ್ರೈನಿಂಗ್ ಸ್ಟಾರ್ಟ್ ಆಗಬೇಕಂದ್ರೆ ಅವ್ರು ಮಿನಿಮಮ್ 20 ದಿನ ಮುಂಚೆನೇ ಅವ್ರು ಏನು ಮಾಡಿರ್ತಾರೆ, ರಿಸಲ್ಟ್ ಬಿಟ್ಟು ಕಸಿಂದ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳಕ್ಕಾಯ್ತು. ಏನಾದರೂ ಅವ್ರಿಗೆ ಹುಡುಗರಿಗೆ ಟೈಮ್ ಅವಕಾಶ ಕೊಡಬೇಕಂತ 20 ದಿನ ಮುಂಚೆನೇ ಮಾಡಬೇಕು. ಸೊ ಎನಿ ಕಾಸ್ಟ್ ಅವ್ರು ಡಿಸೆಂಬರ್ದಾಗ ಮಾತ್ರ ರಿಸಲ್ಟ್ ಬರಲೇಬೇಕು. ಇದು ಮಾತ್ರ ಡಿಸೆಂಬರ್ 25ರ ಒಳಗಡೆ ಬರುತ್ತೆ, 25 ಅಲ್ಲ, ಎಕ್ಸಾಕ್ಟ್ಲಿ ಹೇಳ್ತೀನಿ ಡೇಟ್, ವಿಡಿಯೋ ನೋಡ್ರಿ, ಕೊನೆಗೆ ಲಾಸ್ಟ್ಗಾಗಿ ನಿಮ್ಮ ಡೇಟ್ ಹೇಳ್ತೀನಿ ಏನು ನ್ಯೂಸ್ ಇದೆ ಅಂತ ಒಳಗಿಂದ. ಫೈನ್. ಸೊ ಇದು CRPF ವತಿಯಿಂದ ಫಸ್ಟ್ ಬ್ಯಾಚ್ ಟ್ರೈನಿಂಗ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಇವರು? 3ನೇ ಮಾರ್ಚ್ 2ನೇ ತಾರೀಕಿನಿಂದ ಅಂತ ಹೇಳಿದ್ದಾರೆ. ಬಟ್ CRPFದವ್ರು ನಿಮ್ಗೆ ಗೊತ್ತಿದೆ, ಸುಮಾರು ಹುಡುಗರು ಗೊತ್ತಿದೆ, ಒಂದು ತಿಂಗಳು ಮುಂಚೆನೇ ಅವ್ರ ಹುಡುಗರ್ನ ಒಂದು ಬೇಸಿಕ್ ಟ್ರೈನಿಂಗೋಸ್ಕರ ಅಂತ ಮುಂಚೆನೇ ಕರ್ಕೋತಾರೆ. ಆಮೇಲೆ ಅವ್ರ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ ಒಂದು ತಿಂಗಳು ಆದ ನಂತರ. ಸೊ ಇದೇನು ಡೇಟ್ ಇದೆ ಅಲ್ಲ, ಆ ಡೇಟ್ಗಿಂತ ಒಂದು ತಿಂಗಳು ಮುಂಚೆನೇ ಅವರು CRPFದವರು ತಮ್ಮ ಕ್ಯಾಂಡಿಡೇಟ್ಸ್ಗಳನ್ನ ಕರ್ಕೊಂಡ್ಬಿಡ್ತಾರೆ. ಫೈನ್. ಸೊ ಇದು ಮಾರ್ಚಲ್ಲಿ ಅಂದರೆ ಡೆಫಿನೆಟ್ಲಿ ಜನವರಿ ಎಂಡ್ ಇಲ್ಲಾಂದರೆ ಫೆಬ್ರವರಿ ಫಸ್ಟ್ ವೀಕ್ ಒಳಗೆ ಇವ್ರದ್ದು ಜಾಯ್ನಿಂಗ್ ಲೆಟರ್ ಬಂದುಬಿಡ್ತೈತಿ. ಓಕೆ, BSF ಆಯಿತು, CRPFದಾಯಿತು. ಸೊ ಇದು ಸೆಕೆಂಡ್ ವೀಕ್, ಸೆಕೆಂಡ್ ಬ್ಯಾಚ್ ಏನಿದೆ CRPFದು, ಸೇಮ್ ಫೆಬ್ರವರಿ 6-4 ಮಾರ್ಚಲ್ಲಿ, ಮಾರ್ಚ್ ಏಪ್ರಿಲ್ 6ರಿಂದ ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗ್ತೈತಿ. ಓಕೆ, ಸೊ ಅದಾದ ನಂತರ SSB ಸಶಸ್ತ್ರ ಸೀಮಾ ಬಲ್ದವ್ರದ್ದು ಡೈರೆಕ್ಟಾಗಿ ಅವ್ರು ಕ್ಯಾಲೆಂಡರ್ ಕೊಟ್ಟಿದ್ದಾರೆ. ಕ್ಯಾಲೆಂಡರ್ದಾಗ ಡೇಟ್ ಆಲ್ರೆಡಿ ಮೆನ್ಷನ್ಡ್ ಇದೆ. ಜನವರಿದಲ್ಲಿ ಇವ್ರದ್ದು ಬೇಸಿಕ್ ಟ್ರೈನಿಂಗ್ ಏನಿದೆ ಕಾನ್ಸ್ಟೇಬಲ್ GD, okay, 400 intake ಜನವರಿದಿಂದ start ಆಗುತ್ತೆ ಆ್ಯಂಡ್ ನವಂಬರ್ ಮುಗಿತೈತಿ 26. ಓಕೆ, ಸೊ ಡೆಫಿನೆಟ್ಲಿ ನಿಮಗೆ ಗೊತ್ತಾಯಿತು ಜನವರಿದಾಗ ಕ್ಯಾಲೆಂಡರ್ಗಳು ಆಲ್ರೆಡಿ ಹೇಳ್ತಾ ಇದ್ದಾವೆ ಟ್ರೈನಿಂಗ್ಸ್ಗಳು ನಿಮ್ಮದು ಜನವರಿದಿಂದ ಸ್ಟಾರ್ಟ್ ಆಗ್ತಾವೆ. ಫೈನ್. ಸೊ ಇವಾಗ ಎಕ್ಸಾಕ್ಟ್ಲಿ ಯಾವಾಗ ಆಗುತ್ತೆ, ನಿನ್ನೆನೆ ನೋಡಿದ್ದೀನಿ ನಾನು. ಇವಾಗ ಲಾಸ್ಟ್ ಇಯರ್ದು ಏನು ರಿಸಲ್ಟ್ ಇದೆ ಅಲ್ಲ, ಇವಾಗ ಅದನ್ನು ತೆಗೆದುಬಿಟ್ಟಿದ್ದಾರೆ ನಿನ್ನೆನೆ. ಸೊ ಹೋದ ವರ್ಷನೂ ಏನು ಮಾಡಿದ್ರು ಅವರು ನೋಡ್ರಿ ಇಲ್ಲಿ, ಪ್ರತಿ ವರ್ಷ 2023ರಲ್ಲಿ ಎಕ್ಸಾಕ್ಟ್ಲಿ ಮೆಡಿಕಲ್ ಮುಗಿದಿರೋದು ಡೇಟ್ ನೋಡ್ರಿ ಇಲ್ಲಿ ಕೊಟ್ಟಿದ್ದೀನಿ ನಾನು ನಿಮಗೆ. 7 ಆಗಸ್ಟ್ ತನಕ, 17ರಿಂದ 7 ಆಗಸ್ಟ್ ತನಕ ಮೆಡಿಕಲ್ ಕಂಡಕ್ಟ್ ಮಾಡಿದಾಗ 20ನೇ ತಾರೀಕು ಅಂದರೆ ರಿಸಲ್ಟ್ ಬಂದುಬಿಟ್ಟಿತ್ತು. ಎಷ್ಟು ಗ್ಯಾಪ್ ಇದ್ದು? ಬರೀ 13 ದಿನ ತೊಗೊಂಡಿದ್ರು ಅವರು. ಓನ್ಲಿ 13 ಡೇಸ್ ತೊಗೊಂಡ ನಂತರ ಇಮಿಡಿಯೇಟ್ಲಿ ಅವರು ರಿಸಲ್ಟ್ ಬಿಟ್ಟಿದ್ದರು. 2024ದಲ್ಲಿ 9ನೇ ನವಂಬರ್, 23 ಸೆಪ್ಟೆಂಬರ್ದಿಂದ ನವಂಬರ್ ತನಕ ಮೆಡಿಕಲ್ ಕಂಡಕ್ಟ್ ಮಾಡಿದ ನಂತರ ಜಸ್ಟ್ 1 ಮಂತ್, ಆಲ್ಮೋಸ್ಟ್ 1 ಮಂತ್ದಲ್ಲಿ ಇವರು ಕಂಡಕ್ಟ್ ಮಾಡಿದ್ರು. ಸೊ ಎರಡು ಆ್ಯಾವ್ರೇಜ್ ಪ್ರಕಾರ ನೋಡಿದರೆ ಜಸ್ಟ್ 20 ಡೇಸ್, 20 ಡೇಸ್ ಇವ್ರ ಆ್ಯಾವ್ರೇಜ್. ಆದರೆ ಇವಾಗ ಏನಂತ ಹೇಳಿದಾರೆ ಅಂದರೆ 21ನೇ ತಾರೀಕು, ಸರಿಯಾಗಿ ಕೇಳ್ರಿ, 21ನೇ ತಾರೀಕಿಂತ ಮುಂಚೆನೇ ಎಕ್ಸಾಮ್ ರಿಸಲ್ಟ್ ಬಿಡಬೇಕು. ಇವಾಗ ಯಾಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ಇನ್ನೂ ಜಾರ್ಖಂಡ್ ಜಾರ್ಖಂಡ್ ಮತ್ತು UP, Uttar Pradesh, West Bengal, ಇವು ಮೂರು ಸ್ಟೇಟ್ದಿಂದ ಇನ್ನೂ ಒಂದು ಸ್ವಲ್ಪ ಡೋಸಿಯರ್ಸ್ಗಳು ರೀಚ್ ಆಗಿಲ್ಲ. ಬೇರೆ ಕಡೆಯಿಂದ ಆಲ್ರೆಡಿ ಎಲ್ಲ ರಿಸಲ್ಟ್ಸ್ಗಳು ರೆಡಿ ಇದ್ದಾವೆ. ಬೇರೆ ಎಲ್ಲ ಸ್ಟೇಟ್ದು ರಿಸಲ್ಟ್ಸ್ಗಳು ರೆಡಿ ಇದ್ದಾವೆ, ಎಕ್ಸೆಪ್ಟ್ ಇವು ಮೂರು ಸ್ಟೇಟ್ದಿಂದ, ಜಾರ್ಖಂಡ್, ವೆಸ್ಟ್ ಬೆಂಗಾಲ್ ಮತ್ತು ಉತ್ತರ ಪ್ರದೇಶ್. ಅಲ್ಲಿಂದ ಇನ್ನೂ ತನಕ ಡೋಸಿಯರ್ಸ್ಗಳು ರೀಚ್ ಆಗಿಲ್ಲ. ಸೊ ಅದ್ರಗೋಸ್ಕರ ಇವಾಗ ಒಂದು 2-3 ದಿನ ಈಗ ಲೇಟ್ ಆಗ್ತಾ ಇದೆ. ಸೊ ನಿನ್ನೆ ಹೋದ ವರ್ಷ ಏನು ಮಾಡಿದ್ರು, ರಿಸಲ್ಟ್ ಹಳೆ ರಿಸಲ್ಟ್ ತೆಗೆದ ಮೂರನೇ ದಿವ್ಸಕ್ಕಂದ್ರೆ ಅವ್ರು ರಿಸಲ್ಟ್ ಅಪ್ಡೇಟ್ ಮಾಡಿಬಿಟ್ಟಿದ್ರು, ಹೊಸ ರಿಸಲ್ಟ್. ಇವಾಗ ನಿನ್ನೆನೆ ಅವ್ರು ಏನು ಮಾಡಿದ್ದಾರೆ, ಲಾಸ್ಟ್ ಇಯರ್ದವ್ರ ರಿಸಲ್ಟ್ ಆಲ್ರೆಡಿ ತೆಗೆದ್ಬಿಟ್ಟಿದ್ದಾರೆ ಇವಾಗ. ಸೊ ವಿತಿನ್ 3 ಡೇಸ್ದಾಗ ರಿಸಲ್ಟ್ ಬರಬೇಕು. ಯಾವಾಗ ಅಂದಾರಂದರೆ ಇನ್ಸೈಡ್ ಒಳಗಡೆ ಅಫಿಷಿಯಲ್ ಆಗಿ ಏನು ಹೇಳಿದ್ದಾರೆ, 21 ಡಿಸೆಂಬರ್, 21 ಡಿಸೆಂಬರ್ ಒಳಗಡೆ ರಿಸಲ್ಟ್ ಬರುತ್ತೆ. ಆದರೆ ನೋಡ್ರಿ, 21 ಡಿಸೆಂಬರ್ ಇವಾಗ ಸಂಡೇ ಬರ್ತಾ ಇದೆ, ಹೌದಾ? ಸಂಡೇನೂ ಬಿಡ್ಬೋದು, ಏನು ಹೇಳೋಕ್ಕಾಗಲ್ಲ, ಬಟ್ ಚಾನ್ಸಸ್ ಕಡಿಮೆ ಇದೆ ಸಂಡೇ. ಸೊ 21 ಡಿಸೆಂಬರ್, ಎಸ್, ಸಂಡೇ ಬರ್ತಾ ಇದೆ. ಸೊ ಸಂಡೇ ಬರ್ತಾ ಇದೆ ಅಂದರೆ ಇವಾಗ ಇದೇ 3 ದಿನ ಯಾವುದು, 18, 19, 20, ಇವು 3 ದಿವಸದಲ್ಲಿ ನಿಮ್ದು ಎಕ್ಸಾಮ್ ರಿಸಲ್ಟ್ ಫಿಕ್ಸ್. 18ನೇ ತಾರೀಕು, 19ನೇ ತಾರೀಕು, 20ನೇ ತಾರೀಕು. ಫೈನ್. ಸೊ ಈ ಡೇಟ್ ಎಕ್ಸಾಕ್ಟ್ಲಿ ಮಧ್ಯಾಹ್ನ ಇದು ಮಿಡ್ ನೈಟಲ್ಲಿ ರಾತ್ರಿ 12 ಗಂಟೆಗೆ ರಿಸಲ್ಟ್ ಬಿಟ್ಟಿದ್ದಾರೆ ಲಾಸ್ಟ್ ಟೈಮ್. ಸೊ 12 ಗಂಟೆಗೂ ಬಿಡೋ ಚಾನ್ಸಸ್ ಇದ್ದಾವೆ, ಇಲ್ಲಾಂದರೆ ಈವ್ನಿಂಗ್ ಟೈಮು ಬಿಡ್ಬೋದು, ಯಾವಾಗ ಬೇಕಾಗಿ ಬಿಡ್ಬೋದು. ಇವ್ರ ಪ್ರಕಾರ ಅಫಿಷಿಯಲಿ ಹೇಳಿದ್ದಾರೆ ಅಂದರೆ 21 ಡೇಟ್ಗಿಂತ ಮುಂಚೆನೇ ಅವರು ಎಕ್ಸಾಮ್ ರಿಸಲ್ಟ್ ಬಿಡಬೇಕಂತ ಆದೇಶ ಆಗಿದೆ. ಇಷ್ಟು ನಾನು ಹೇಳ್ಬೋದು ನಿಮಗೆ. 21ನೇ ತಾರೀಕು ಮಾತ್ರ ಸಂಡೇ ಬರ್ತಾ ಇದೆ. ಸೊ ಜಸ್ಟ್ ಇವಾಗ 15 ಅನ್ಕೋರಿ. ಏನು ಪ್ರೊಸೆಸ್ ಇವಾಗ ಏನು ಹೇಳಿದ್ನಲ್ಲ ನಿಮಗೆ, UP ಮತ್ತು ಜಾರ್ಖಂಡ್ ಮತ್ತು ವೆಸ್ಟ್ ಬೆಂಗಾಲ್ದಿಂದ ಇನ್ನೊಂದು ಸ್ವಲ್ಪ ಡೋಸಿಯರ್ಸ್ ಡಾಕ್ಯುಮೆಂಟ್ಸ್ಗಳು ಇನ್ನೂ ರೀಚ್ ಆಗಿಲ್ಲ. ಸೊ ಅದ್ರಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಎಲ್ಲ ಸ್ಟೇಟ್ದು ಒಟ್ಟಿಗೆ ಆಗಿ ಬಿಡಬೇಕು ಅವ್ರ ರಿಸಲ್ಟ್. ಸೊ ಇವಾಗ 15 ತಾರೀಕು ಇವತ್ತು ಮುಗೀತಂದ್ರೇನು 18, 19, 20 ಯಾವಾಗ ಬೇಕಾಗ ರಿಸಲ್ಟ್ ಬರುವಂಥ ಚಾನ್ಸಸ್ ಇದ್ದಾವೆ. ಸೊ ನಿಮ್ದು ಇವಾಗ ಏನು ಇಷ್ಟು ವರ್ಷ ತನಕ ನೀವು ಏನು ಹಾರ್ಡ್ ವರ್ಕ್ ಮಾಡಿದ್ದೀರಿ, ನಾವು it is in the last ಸ್ಟೇಜ್ದಾಗ ಇದ್ದೀರಿ ನೀವು ಆಲ್ರೆಡಿ. ಇವಾಗ ಬರ್ಬೋದು, ನಾಳೇನು ಬರ್ಬೋದು, ಹೇಳಕ್ಕೆ ಬರಲ್ಲ. ಸೊ ಮೋಸ್ಟ್ ಪ್ರೊಬಾಬ್ಲಿ ನಮ್ಮ ಪ್ರಕಾರ, ನನ್ನ ಪ್ರಕಾರ ಹೇಳ್ತಾ ಇರೋದು 18, 19, 20ನೇ ಡೇಟ್. ಈ 3 ಡೇಟ್ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಇರ್ತವೆ. ಸೊ ಯಾವಾಗ ಬೇಕಾಗ ರಿಸಲ್ಟ್ ಬರ್ಬೋದು. ಸೊ ಎಲ್ಲ ಆಸ್ಪಿರೆಂಟ್ಸ್ಗಳು ಇವಾಗ ಪ್ರಿಪೇರ್ ಆಗ್ತಾ ಇರುವಂಥ ಆಸ್ಪಿರೆಂಟ್ಸ್ಗಳು ಚೆನ್ನಾಗಿ ಪ್ರಿಪೇರ್ ಆಗ್ರಿ. ನಾನು ಮ್ಯಾರಥಾನ್ ಕ್ಲಾಸಸ್ ತೊಗೊಂಡು ಬರ್ತೀನಿ. ಸೊ ಯಾಗೋ ಬರೀ ಒಂದು ಹತ್ತತ್ತು ಕ್ಲಾಸ್ ಹತ್ತತ್ತು ಪ್ರಾಬ್ಲಮ್ಸ್ಗಳು ಬಂದು ತಂದು ಕಸಿ ನಿಮ್ಗೆ ತಿಳಿಸೋತ್ರಾಗ ಏನೂ ಅರ್ಥ ಇಲ್ಲ. ನಾನು ತಂದರೆ ಎಕ್ದಮ್ ಆ ಕಾನ್ಸೆಪ್ಟ್ ಆ ಚಾಪ್ಟರ್ದಿಂದ ಕಂಟಿನ್ಯೂಸ್ ಒಂದು 50 ಕ್ವಶನ್ಸ್ 60 ಕ್ವಶನ್ಸ್ ತೊಗೊಂಡು ಬಂದೇ ಬರ್ತೀನಿ. ಸೊ ಕ್ಲಾಸಸ್ ಬರೋದಿದೆ, ವೆಯ್ಟ್ ಮಾಡಿರಿ. ಓಕೆ, ಸೊ ಇವಾಗ ಕ್ಲಾಸಸ್ ಇದೆ ಅನ್ನೋ ಒಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ನಡೀತಾ ಇದೆ. ಸೊ ಯಾರಾದರೂ ಇನ್ನೂ ತನಕ ಓಕೆ, ಸೊ ಗ್ಯಾರಂಟಿ ಬ್ಯಾಚ್ ಇದೆ ನಮ್ಮದು SSC GD. ಸ್ವತಃ ನಾವೇ SSC CGL crack ಮಾಡಿರುವಂಥದ್ದು ಎಕ್ಸ್ಪೀರಿಯನ್ಸ್ ಇದ್ದವ್ರಂಥ ಫ್ಯಾಕಲ್ಟೀಸ್ಗಳು ಕಲಿಸ್ತಾ ಇದ್ದೀವಿ. ಸೊ ಇನ್ನೂ ಲಾಸ್ಟ್ ಡೇಟ್ ಮುಗಿದಿಲ್ಲ. ಸೊ ಈ ನಂಬರ್ಗೆ ಫೋನ್ ಹಚ್ಚಿರಿ, ನಮ್ಮ ಕ್ಲಾಸಸ್ ನಮ್ಮ ಸೆಂಟ್ರಿಗೆ ಬಂದು ವಿಸಿಟ್ ಮಾಡಿರಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ನಾವು ಕ್ಲಾಸಸ್ ಕಂಡಕ್ಟ್ ಮಾಡ್ತೀರಂತ.
So all the very best students. So ಯಾರ್ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ, all the very best. Cut off, yes, cut off ಅದೇ ಹೇಳ್ತಾ ಇರೋದು, ಮಿನಿಮಮ್ 6ರಿಂದ 8 ಮಾರ್ಕ್ಸ್, 6 to 8 marks ಯಾರು ಜಾಸ್ತಿ ಇದೆ ನಮ್ಮ ಕರ್ನಾಟಕದಲ್ಲಿ ಇವಾಗ, +6 ದಿಂದ +8 marks, 6 to 8 marks ಯಾರು ಜಾಸ್ತಿ ಇದೆ ಇವಾಗ ಮೆಡಿಕಲ್ಗಿಂತನೂ, ಸೊ ನೀವು ಆಲ್ರೆಡಿ ಸೇಫ್ ಇದ್ದೀರಾ, ನಿಮ್ಮ ಜಾಯ್ನಿಂಗ್ ಆಗೇ ಆಗುತ್ತೆ. ಫೈನ್. ಸೊ ನಿಶ್ಚಯ ಏಕ್ದಮ್ ಬಿಂದಾಸ್ ಆಗಿರ್ರಿ. 6ದಿಂದ 8 ಮಾರ್ಕ್ಸ್ ಅಂತ ಇದ್ದೀನಿ, +6 +8 ಮಾರ್ಕ್ಸ್ ಇಷ್ಟು ಜಾಸ್ತಿ ಇದೆ ಅಂದರೆ ಡೆಫಿನೆಟ್ ಆಗಿ ನಿಮ್ಮ ಚಾನ್ಸಸ್ ಹೈ ಇದ್ದಾವೆ, ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಆಲ್ಮೋಸ್ಟ್ ಆಗುತ್ತೆ ಆ ಥರನೇ. ಫೈನ್. ಸೊ ನಾನು ಹೇಳಿರೋದು ಸೇಫ್ ಅಂದರೆ 10 ಮಾರ್ಕ್ಸ್ ಸೇಫ್ ಸರ್, ಗ್ಯಾರಂಟಿ ಕೊಟ್ರೆ ಅಂದರೆ +10 ಮಾರ್ಕ್ಸ್ ಇದೆ ಅಂದರೆ you are definitely ಇನ್, ಒಳಗಡೆ ಇದ್ದೀರಿ ನೀವು already. Fine. 6 to 8 marks ಇದೆ, safe zone. Fine. Cut off. Okay, so all the very best students. So 18, 19, 20 ಈ 3 ದಿನ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ರಿಸಲ್ಟ್ ಬಂದೇ ಬರುತ್ತೆ, ಎಲ್ಲರೂ ಲೈವ್ ಬಂದೇ ಬರ್ತೀವಿ. ಅವಾಗ ಹುಡುಗರು ನಾವು ನೋಡೋಣ ಅಭಿಪ್ರಾಯ ಏನಿದೆ ಅಂತ. ಸೊ ಇದೇ ಹೇಳ್ಕೊತು ಇವತ್ತಿನ ಕ್ಲಾಸ್, ಇವತ್ತಿನ ಸೆಷನ್ ಇಲ್ಲೇ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.